ನಮಸ್ಕಾರ, Ayush TVಯ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಇಂದಿನ ಸಂಚಿಕೆಯಲ್ಲಿ ನಿಮಗೆ ಯೂರಿನ್ ಇನ್ಫೆಕ್ಷನ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಯೂರಿನ್ ಇನ್ಫೆಕ್ಷನ್ ಅಂದರೆ ಏನು ಮತ್ತು ಯೂರಿನ್ ಇನ್ಫೆಕ್ಷನ್ ಆದಾಗ ಮನೆ ಮದ್ದಲ್ಲಿ ಏನು ಮಾಡಬೇಕು ಅಂತ ಕೆಲವೊಂದು ವಿಚಾರಗಳನ್ನ ನಿಮಗೆ ತಿಳಿಸ್ತೇನೆ. ಅದನ್ನು ನೀವು ಮನೆಯಲ್ಲಿ ಮನೆ ವೈದ್ಯವಾಗಿ ಪ್ರಯೋಗ ಮಾಡಬಹುದು. ಸಾಮಾನ್ಯವಾಗಿ ಯೂರಿನ್ ಇನ್ಫೆಕ್ಷನ್ ಅಂದರೆ ನಮಗೆ ಮೂತ್ರ, ಉರಿ ಮೂತ್ರ ಅಂತ ಕರಿಬೋದು, ಇಲ್ಲ ಕಾಲ್ಮುಡಿ ಅಂತ ಕರೀತಾರೆ. ಈ ಉರಿ ಮೂತ್ರ ನಮಗೆ ಹೇಗೆ ಬರುತ್ತೆ ಅಂತಂದರೆ, ಅತಿ ಹೆಚ್ಚಿನ ಸಮಯ ಮೂತ್ರವನ್ನು ತಡೆಗಟ್ಟೋದ್ರಿಂದ ಬರುತ್ತೆ. ಆ ನಂತರ ಶುಚಿತ್ವ ಇಲ್ಲದಿರ್ತಕ್ಕಂಥ ಒಂದು ಸ್ಥಳದಲ್ಲಿ ನಾವು ಮೂತ್ರವನ್ನು ವಿಸರ್ಜನೆ ಮಾಡಿದ್ರೆ ಬರುತ್ತೆ. ಮತ್ತು ಇನ್ನು ಡಯಾಬಿಟಿಕ್ ರೋಗಿಗಳಲ್ಲಿ ಉರಿ ಮೂತ್ರ ಸಾಮಾನ್ಯದ ವಿಚಾರವಾಗಿದೆ. ಮತ್ತು BP, ಅತಿ ಹೆಚ್ಚು BP ಇದ್ದಾಗ, ಹೈಪರ್ ಟೆನ್ಷನ್ ಇದ್ದಾಗಲೂ ಕೂಡ ನಿಯಂತ್ರಣ ಇಲ್ಲದೇ ಇದ್ದರೆ ಉರಿ ಮೂತ್ರಕ್ಕೆ ಕಾರಣ ಆಗುತ್ತೆ. ಮತ್ತು ನಾವು ಸೇವಿಸುವ ಆಹಾರ ಪದಾರ್ಥಗಳಲ್ಲಿ ಹೆಚ್ಚಿನ ಸಾಂಬಾರು ಪದಾರ್ಥ ಅಂದರೆ ಉಪ್ಪಿನ ಅಂಶ ಅಥವಾ ಖಾರದ ಅಂಶ, ಮಸಾಲೆ ಪದಾರ್ಥಗಳನ್ನ ಬಳಸೋದ್ರಿಂದ ಸರಿಯಾಗಿ ನಮಗೆ ಜೀರ್ಣಕ್ರಿಯೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಕೂಡ ನಮಗೆ ಉರಿ ಮೂತ್ರ ಬರೋದಕ್ಕೆ ಸಾಧ್ಯ ಆಗುತ್ತೆ. ಈ ಉರಿ ಮೂತ್ರ ನಮಗೆ ಬಂದಾಗಲೇ ನಾವು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಅದನ್ನು ನಾವು ಗುಣ ಮಾಡ್ಕೊಬಿಟ್ರೆ ಯಾವುದೇ ರೀತಿಯಾದ ಸಮಸ್ಯೆ ಬರೋದಿಲ್ಲ. ಯಾವಾಗ ನಾವು ಉರಿ ಮೂತ್ರವನ್ನು ನೆಗ್ಲೆಕ್ಟ್ ಮಾಡ್ಕೊತೀವೋ ಅದು ನಮ್ಮ ಮೂತ್ರಪಿಂಡ ವೈಫಲ್ಯಕ್ಕೂ ಕೂಡ ಕಾರಣ ಮಾಡಿಕೊಡುತ್ತೆ. ಈ ಉರಿ ಮೂತ್ರ ನಿಮಗೆ ಬಂದಾಗ ಸಿಂಪ್ಟಮ್ಸ್ ಏನಿರುತ್ತೆ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಪ್ರಾರಂಭಿಕ ನಿಮಗೆ ಉರಿಮೂತ್ರ ಬಂದಾಗ ಮೂತ್ರ ಹೋಗುವಾಗ ಪ್ರಥಮ ಅಂದರೆ ಫಸ್ಟ್ ಅಥವಾ ಎಂಡಿಂಗಲ್ಲಿ ಪ್ರಥಮವಾಗಿ ಅಥವಾ ಹಿಂದಿನಗಾಗಿ ನಿಮಗೆ ಮೂತ್ರದಲ್ಲಿ ಉರಿ ಕಾಣಿಸ್ಕೊಳ್ಳುತ್ತೆ. ಉರಿ ಯಾವ ರೀತಿ ಬರುತ್ತೆ ಅಂದರೆ ನಿಮಗೆ ಸೂಜಿ ಚುಚ್ಚಿದ ಹಾಗೆ ಕಾಣುತ್ತೆ. ಆ ಒಂದು ಮೂತ್ರ ಹೋಗುವ ಸ್ಥಳದಲ್ಲಿ ಸೂಜಿ ಚುಚ್ಚಿದ ಹಾಗೆ ಕಾಣುತ್ತೆ. ಹೆಂಗಸರಿಗಾದರೂ ಅಷ್ಟೇ, ಗಂಡಸರಿಗಾದರೂ ಅಷ್ಟೇ ಸೇಮ್ ಸಿಂಪ್ಟಮ್ಸ್ ಇರುತ್ತೆ. ನಂತರ ಮೂತ್ರದಲ್ಲಿ ನೊರೆ ಬರೋದು, ಸೋಪಿನ ನೊರೆ, ನಿರ್ಮಾ ಪೌಡ್ರ್ ಯಾವ ರೀತಿ ಡಿಟರ್ಜೆಂಟ್ ಪೌಡ್ರ್ ನೀವು ಬಟ್ಟೆ ವಾಶ್ ಮಾಡಲಿಕ್ಕೆ ಹಾಕ್ತಿರೋ ಆ ರೀತಿ ಅಷ್ಟೊಂದು ನೊರೆ ಬರುತ್ತೆ ಮೂತ್ರದಲ್ಲಿ. ಜೊತೆಗೆ ಅದು ಸ್ಮೆಲ್ ಯಾವ ರೀತಿ ಇರುತ್ತೆ ಅಂದರೆ, ನೀವೀಗ ಕುಕ್ಕರಲ್ಲಿ ಅನ್ನ ಮಾಡ್ತೀರಲ್ಲ, ಕೊನೆಯಲ್ಲಿ 3 ವಿಸಿಲು ಅಥವಾ 4 ವಿಸಿಲ್ ಹಾಕಿದ್ಮೇಲೆ ಅದರ ಪ್ರೆಷರೆಲ್ಲ ಕಡಿಮೆ ಹಾಕಿದ್ಮೇಲೆ ಕ್ಯಾಪ್ ಓಪನ್ ಮಾಡ್ತೀರಾ. ಕ್ಯಾಪ್ ಓಪನ್ ಮಾಡಿದಾಗ ಯಾವ ರೀತಿ ವಾಸನೆ ಬರುತ್ತೆ, ಆ ಒಂದು ವಾಸನೆ ಇರುತ್ತೆ ಆ ಮೂತ್ರ. ಇಂಥ ಒಂದು ಮೂತ್ರ ಬಂದಾಗ ನಮಗೆ ಇಂಥ ಒಂದು ವಾಸನೆ ಬಂದಾಗ ಇದನ್ನು ಉರಿ ಮೂತ್ರ ಅಂತ ನಾವು ಪರಿಗಣಿಸ್ಬೋದು. ಅದು ಮತ್ತು ನಂತರ ಇದಕ್ಕೆ ಔಷಧಿ ಏನಪ್ಪ ಅಂದರೆ, ನೀವು ಮನೆಯಲ್ಲೇ ಮಾಡ್ಬೋದಂಥ ಔಷಧಿ ಪ್ರತಿದಿನ ಒಂದೊಂದು ಜ್ಯೂಸನ್ನು ಕುಡಿಬೇಕಾಗುತ್ತೆ ಖಾಲಿ ಹೊಟ್ಟೆಯಲ್ಲಿ ಒಂದು 5ರಿಂದ 6 ಗಂಟೆ ಸಮಯದಲ್ಲಿ. ಒಂದು ವಾರ ಬಂದುಬಿಟ್ಟು ಆ್ಯಶ್ ಗಾರ್ಡ್ ಜ್ಯೂಸ್ ಅಂದರೆ ಬೂದುಗುಂಬಳ ಜ್ಯೂಸು, ಇನ್ನೊಂದು ವಾರ ಕ್ಯಾರೆಟ್ ಜ್ಯೂಸು, ಇನ್ನೊಂದು ವಾರ ಬಂದುಬಿಟ್ಟು ಕೊತ್ತಂಬರಿ ಜ್ಯೂಸು, ಇನ್ನೊಂದು ವಾರ ಗರಿಕೆ ಹುಲ್ಲಿನ ಜ್ಯೂಸು, ಇದನ್ನು ಜ್ಯೂಸ್ ಕುಡಿಬೇಕಾಗತ್ತೆ. ನಂತರ ಆಹಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚಿನ ಮಸಾಲೆ ಪದಾರ್ಥಗಳನ್ನ ಬಳಸಬಾರ್ದು. ಈಗಾಗಲೇ ನಿಮಗೆ ಹೇಳಿರೋ ಹಾಗೆ ನಾವು ಶುಚಿತ್ವವಾದ ಸ್ಥಳದಲ್ಲೇ ಮೂತ್ರವನ್ನು ವಿಸರ್ಜನೆ ಮಾಡಬೇಕು ಅಂದರೆ ನಿಮ್ಮ ಮನೆಯ ಶೌಚಾಲಯವನ್ನು ಶುಚಿತ್ವವಾಗಿ ಇಟ್ಕೋಬೇಕು. ಜೊತೆಗೆ ಏನಪ್ಪ ಅಂದರೆ, ನಾವೆಲ್ಲೇ ಹೊರಗಡೆ ಹೋದಾಗ ಮೂತ್ರ ವಿಸರ್ಜನೆ ಮಾಡಬೇಕು ಅಂದರೂ ಕೂಡ ಚೆನ್ನಾಗಿರ್ತಕ್ಕಂಥ ಒಂದು ಶುದ್ಧವಾಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಮೂತ್ರವನ್ನು ವಿಸರ್ಜನೆ ಮಾಡೋದ್ರಿಂದ ಇದರಿಂದ ನಾವು ಪಾರಾಗಬಹುದು.
ನಂತರ ನಾವು ಈಗ ಒಳ ಉಡುಪನ್ನು ಕೂಡ ಪ್ರತಿನಿತ್ಯ ಬದಲಾಯಿಸಬೇಕಾಗತ್ತೆ. ಎಷ್ಟೋ ಜನ ಕೆಲಸದ ಒತ್ತಡದಲ್ಲಿ ಪ್ರತಿನಿತ್ಯ ಸ್ನಾನನೇ ಮಾಡೋದಿಲ್ಲ. ಅದೊಂದು ಕೆಟ್ಟ ಅಭ್ಯಾಸದಿಂದ ಕೂಡ ನಮಗೆ ಉರಿಮೂತ್ರ ಅಂದರೆ ಕಾಲ್ಮುಡಿ ಬರಲಿಕ್ಕೆ ಸಾಧ್ಯ ಇರುತ್ತೆ. ಎಲ್ಲರಲ್ಲೂ ಒಂದೇ ಪ್ರಾರ್ಥನೆ, ಒಳ ಉಡುಪನ್ನು ಪ್ರತಿನಿತ್ಯ ಬದಲಾಯಿಸಿ. ನಿಮಗೆ ಅನುಕೂಲ ಆದರೆ ದಿನಕ್ಕೆ 2 ಬಾರಿ ಸ್ನಾನ ಮಾಡಿ ಒಳ ಉಡುಪನ್ನು ಬದಲಾಯಿಸೋದ್ರಿಂದ ಈ ಮೂತ್ರ ಸಂಬಂಧಿತ ಸಮಸ್ಯೆಗಳಿಂದ ದೂರ ಇರ್ಬೋದು ನಾವು. ಆಮೇಲೆ ಇನ್ನು ಈ ಉರಿಮೂತ್ರ ಬಂದುಬಿಟ್ಟಿದೆ, ನಮಗೆ ಹೋಗ್ತಾನೆ ಇಲ್ಲ, ವರ್ಷ ಆಗಿದೆ, 2 ವರ್ಷ ಆಗಿದೆ ಅಂತ ಪೇಷಂಟ್ಗಳೇನು ಮಾಡಬೇಕು ಅಂದರೆ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಮಜ್ಜಿಗೆಯನ್ನು ಸೇವಿಸಬೇಕಾಗತ್ತೆ. ಮಜ್ಜಿಗೆಯನ್ನು ನಿಯಮಿತವಾಗಿ ನೀವೊಂದು 3 ತಿಂಗಳು ಅಥವಾ 6 ತಿಂಗಳು ಸೇವನೆ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಉರಿಮೂತ್ರದ ಸಮಸ್ಯೆ ಕಡಿಮೆ ಆಗುತ್ತೆ. ನಿಮಗೆ ಉರಿಮೂತ್ರದ ಸಮಸ್ಯೆ ಕಡಿಮೆ ಆಗಿದೆ ಅಂತ ಯಾವ ರೀತಿ ನೀವು ತಿಳ್ಕೋಬೇಕು ಅಂತಂದರೆ, ಈಗ ನೊರೆ ಬರುತ್ತೆ ಅಂತ ನಿಮ್ಗೆ ಈಗಾಗಲೇ ಹೇಳಿದ್ದೀನಲ್ಲ, ಆ ಒಂದು ನೊರೆ ನಿಮಗೆ ಕಾಣಿಸೋದಿಲ್ಲ, ಮೂತ್ರ ಹೋಗುವಾಗ ಕಾಣಿಸೋದಿಲ್ಲ. ಮತ್ತು ನೀವು ಇನ್ನೊಂದು ತಪ್ಪಾಗಿ ತಿಳ್ಕೋಬಹುದು, ಈಗ ರಸ್ತೆ ಬದಿ ನಾವು ಮೂತ್ರ ಹೋದಾಗ ನೊರೆ ಬರುತ್ತೆ, ಯಾಕೆಂದರೆ ಅಲ್ಲಿ ಮಣ್ಣಿರುತ್ತೆ, ಮಣ್ಣಿನಲ್ಲಿರ್ತಕ್ಕಂಥ ಒಂದು ಸಾರಾಂಶದಿಂದ ನಮಗೆ ನೊರೆ ಪ್ರಭಾವ ತೋರಿಸುತ್ತೆ. ಅದು ಬಂದುಬಿಟ್ಟು ಉರಿಮೂತ್ರಕ್ಕೆ ಸಂಬಂಧಪಟ್ಟಿದ್ದಲ್ಲ. ಉರಿಮೂತ್ರ ಅಂದರೆ ನಾವು ಯಾವಾಗ ನಮ್ಮ ಟಾಯ್ಲೆಟ್ ರೂಮಲ್ಲಿ ಆ ಬೇಸನಲ್ಲಿ ಯೂರಿನ್ ಹೋದಾಗ ನೊರೆ ಬರುತ್ತೆ, ಅದನ್ನು ನಾವು ಉರಿಮೂತ್ರದ ನೊರೆ ಅಥವಾ ಯೂರಿನ್ ಇನ್ಫೆಕ್ಷನ್ ಅಂತ ಕರೀತಾರೆ. ಇದನ್ನು ಫೈಂಡ್ ಔಟ್ ಮಾಡೋದು ಕೂಡ ನಿಮಗೆ ಅಲೋಪತಿಕಲ್ಲಿ UTI ಅಂತ ಕರೀತಾರೆ, ಯೂರಿನರಿ ಟ್ರಾಕ್ ಇನ್ಫೆಕ್ಷನ್ ಅಂತ ಈ ಉರಿಮೂತ್ರವನ್ನು ಅವರು ಪರಿಗಣಿಸ್ತಾರೆ. ಇದಕ್ಕೆ ಅಲೋಪತಿಕಲ್ಲಿ ಯಾವುದು ಮೆಡಿಸಿನ್ ಇಲ್ಲ. ಈಗಾಗಲೇ ಸುಮಾರು ಸಂಚಿಕೆಗಳಲ್ಲಿ ನೀವು ಇದ್ರ ಬಗ್ಗೆ ನೋಡಿರ್ಬೋದು ಅನಿಸುತ್ತೆ. ಇದಕ್ಕೆ ಏನಾದರೂ ನೀವು ಮನೆ ಮದ್ದಲ್ಲೇ ಕೂಡ ಇದನ್ನು ಕ್ಯೂರ್ ಮಾಡ್ಕೋಬೇಕಾಗತ್ತೆ ಪ್ರೇಕ್ಷಕರೇ. ಆ ನಂತರ ಈ ಡಯಾಬಿಟಿಕ್ ರೋಗಿಗಳು ಡಯಾಬಿಟಿಕ್ನ ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ ಉರಿ ಮೂತ್ರದಿಂದ ಪಾರಾಗಬಹುದು. ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂದರೆ, ಅವರು ಸಮಯಕ್ಕೆ ಸರಿಯಾಗಿ ತಿಂಡಿ ಆಹಾರವನ್ನು ಸೇವಿಸ್ತಾ ಮತ್ತು ನಿಯಮಿತವಾಗಿ ವಾಕಿಂಗ್ ಮಾಡ್ಕೊತಾ ಬರ್ತಾಯಿದ್ರೆ, ಅಂದರೆ ಬರಿಗಾಲಲ್ಲಿ ವಾಕ್ ಮಾಡಬೇಕಾಗತ್ತೆ. ಎಲ್ಲರೂ ವಾಕಿಂಗ್ ಮಾಡ್ತಾರೆ ಬೆಳಗ್ಗೆ ಮತ್ತು ಸಂಜೆ. ಬರಿಗಾಲಲ್ಲಿ ವಾಕ್ ಮಾಡೋದು ಒಂದು ವಿಶೇಷ. ಆದ್ದರಿಂದ ನಿಮಗೆ ಉಪಯುಕ್ತ ಆಗೋದೇ ಹೊಟ್ಟೆ ಮೇಲೆ ಪ್ರಭಾವ ಬೀಳುತ್ತೆ. ಯಾವಾಗ ಹೊಟ್ಟೆ ಮೇಲೆ ನಿಮಗೆ ಪ್ರಭಾವ ಬೀಳುತ್ತೋ ಮಧುಮೇಹ ಅಂದರೆ ಡಯಾಬಿಟಿಕ್ ನಿಯಂತ್ರಣ ಬರುತ್ತೆ. ಇದರಿಂದ ಬರ್ತಕ್ಕಂಥ ಒಂದು ಉರಿಮೂತ್ರ ಕೂಡ ನಿಮಗೆ ನಿಯಂತ್ರಣ ಆಗುತ್ತೆ. ಇನ್ನು BP ಪೇಷೆಂಟ್ಗಳಲ್ಲಿ ಬರ್ತಕ್ಕಂಥ ಉರಿಮೂತ್ರವನ್ನು ಕಡಿಮೆ ಮಾಡಬೇಕು ಅಂದರೆ BPಯನ್ನು ನೀವು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಅಂದರೆ ನೀವು ಮಾಡ್ತಕ್ಕಂಥ ಕೆಲಸದ ಒತ್ತಡದ ಕೆಲಸ ಇರುತ್ತಲ್ಲ, ಯಾಂತ್ರಿಕ ಜೀವನ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಅಥವಾ ಟೆನ್ಷನ್ ಇಲ್ದಿರೋ ಕೆಲಸ ನೋಡಿಕೊಂಡು ಮಾಡ್ಕೊತಾ ಇದ್ದರೆ BPಯಿಂದ ಬರ್ತಕ್ಕಂಥ ಒಂದು ಉರಿಮೂತ್ರ ನಿಮಗೆ ನಿಯಂತ್ರಣ ಆಗುತ್ತೆ. ಇನ್ನು ಕೆಲವರಲ್ಲಿ ಈ ಪೈನ್ ಕಿಲ್ಲರ್ ಹೆಚ್ಚಿಗೆ ಸೇವಿಸಿ ಕೂಡ ಅದರಿಂದ ಕೂಡ ಉರಿಮೂತ್ರ ಬರಲಿಕ್ಕೆ ಅವಕಾಶ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ, ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ 2-2 ಲೋಟ ಬಿಸಿ ನೀರು ಕುಡಿಯೋದ್ರಿಂದ ಉರಿಮೂತ್ರ ನಿಯಂತ್ರಣಕ್ಕೆ ಬರುತ್ತೆ ಪ್ರೇಕ್ಷಕರೇ. ನಂತರ ಈಗಿನ ಮಕ್ಕಳಲ್ಲಿ ಕೂಡ ಅಷ್ಟೇ ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆಗಿದೆ. ಯಾವ ಕಾರಣಕ್ಕೆ ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆದ? ಚಾಕ್ಲೇಟ್ಸ್ ಪ್ರಭಾವ. ಯಾವಾಗ ಚಾಕ್ಲೇಟ್ ಹೆಚ್ಚಿಗೆ ಸೇವಿಸ್ತಾರೋ ಮಕ್ಕಳಲ್ಲಿ ಕೂಡ ಯೂರಿನ್ ಇನ್ಫೆಕ್ಷನ್ ಬಂದುಬಿಡುತ್ತೆ. ಅತಿ ಹೆಚ್ಚು ಅದರಲ್ಲಿ ಹಾಕಿರ್ತಕ್ಕಂಥ ಒಂದು ಕೆಮಿಕಲ್ ಪ್ರಭಾವದಿಂದ ಕೂಡ ಮಕ್ಕಳಲ್ಲಿ ಮೂತ್ರ ವಿಸರ್ಜನೆ ಮಾಡುವಾಗ ನೊರೆ ಬರೋದೇ ಆಗಲಿ ಅಥವಾ ಒಂದು ಉರಿ ಬರೋದೇ ಆಗಲಿ ಆಗುತ್ತೆ. ಮಕ್ಕಳನ್ನು ಈ ಒಂದು ಚಾಕ್ಲೇಟ್ ಮತ್ತು ಐಸ್ ಕ್ರೀಮಿಂದ ದೂರ ಇಡಬೇಕಾಗತ್ತೆ. ದೊಡ್ಡವರು ಅಷ್ಟೇ, ಬೇಸಿಗೆ ಕಾಲ ಅಂತೇಳ್ಬಿಟ್ಟು ಫ್ರಿಡ್ಜ್ ವಾಟ್ರ್ ಕುಡಿಬಾರ್ದು, ಮಡಿಕೆ ನೀರನ್ನು ಬಳಸಿ, ತಂಪಾಗಿರುತ್ತೆ. ನಿಮಗೆ ಮೂತ್ರ ಸಂಬಂಧಿತ ಸಮಸ್ಯೆಗಳು ಯಾವುದು ಬರೋದು ಇಲ್ಲ.
ನಂತರ ಮತ್ತು ಅಡುಗೆ ಕೂಡ ಅಷ್ಟೇ, ನೀವು ಆಗಿಂದಾಗ್ಗೆ ಬಿಸಿ ಬಿಸಿ ಆಹಾರ ಸೇವನೆ ಮಾಡೋದ್ರಿಂದ ಕೂಡ ಮೂತ್ರ ಸಂಬಂಧಿತ ಸಮಸ್ಯೆಗಳು ಬರೋದಿಲ್ಲ. ಒಂದು ಕಾಲದಲ್ಲಿ ನಾವು ತಂಗಳ ಆಹಾರ ತಿಂತಾಯಿದ್ವಿ, ಆವಾಗ ನಾವೆಲ್ಲ ರಾಸಾಯನಿಕ ಯುಕ್ತ ವಸ್ತುಗಳಿಂದ ದೂರ ಇರ್ತಿದ್ವಿ. ಇವಾಗ ಏನಾಗಿದೆ ಅಂದರೆ ರಾಸಾಯನಿಕ ವಸ್ತುಗಳನ್ನ ಬಳಸಿ ಆಹಾರ ಪದಾರ್ಥಗಳು ನಮಗೆ ಬರೋದ್ರಿಂದ ಅದನ್ನು ನಾವು ತಂಗಳು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ದೇಹದ ಮೇಲೆ ದುಷ್ಪರಿಣಾಮವನ್ನು ಬೀಳುತ್ತೆ. ಮೊದಲು ಬರೋದೇ ನಮ್ಮ ದೇಹಕ್ಕೆ ಏನು ಬರುತ್ತೆ ಅಂದರೆ ಗ್ಯಾಸ್ಟ್ರಿಕ್. ಆ ಗ್ಯಾಸ್ಟ್ರಿಕ್ಕಿಂದ ಕೂಡ ನಮಗೆ ಯೂರಿನ್ ಇನ್ಫೆಕ್ಷನ್ ಸಮಸ್ಯೆಗಳು ಬರುತ್ತೆ. ಪ್ರೇಕ್ಷಕರೇ, ಉರಿ ಮೂತ್ರದ ಬಗ್ಗೆ ಹಾಗೂ ಉರಿ ಮೂತ್ರದಿಂದ ಬರ್ತಕ್ಕಂಥ ಒಂದು ಸಮಸ್ಯೆಗಳಿಗೆ ಮನೆಯಲ್ಲೇ ಯಾವ ರೀತಿಯನ್ನು ನೀವು ಮದ್ದನ್ನು ಬಳಸಬೇಕು ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೇವೆ.